ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಒಬ್ಬ ಅಪರೂಪದ ಶರಣರನ್ನ ನೆನೆಯೋಣಂತ. ನಾವು ಶರಣರ ಬದುಕಿನೊಳಗ ಪವಾಡಗಳನ್ನು ಕಾಣೋದು ವಿರಳ. ಆದರೂ ಅಲ್ಲಿ ಇಲ್ಲಿ ಹರಿಹರನ ರಗಳೆಗಳೊಳಗ ಸಾಕಷ್ಟು ಶರಣರ ಬಗ್ಗೆ ಸಾಕಷ್ಟು ಪವಾಡಗಳನ್ನು ಆತ ಉಲ್ಲೇಖ ಮಾಡ್ಯಾನ. ಶರಣರ ಬದುಕೇ ಒಂದು ಪವಾಡ ರೀ ಪ್ರತಿಯೊಬ್ಬ ಶರಣರ್ದು. ಇನ್ನು ಅವ್ರ ಬದುಕಿನಾಗ ಪವಾಡಗಳಾದ್ರೆ ಇನ್ನೂ ಎಷ್ಟು ಅದ್ಭುತ ಇರ್ತಾವ ಅನ್ನೋದು ನೀವು ಇಮ್ಯಾಜಿನ್ ಮಾಡ್ಕೊಂಡು ನೋಡ್ರಿ. ಮೊದಲ ಕತೆ ಹೇಳ್ಬಿಡ್ತೀನಿ ಕೇಳ್ರಿ, ಆಮೇಲೆ ಯಾವ ಶರಣರು ಅವರು ಅನ್ನೋದು ನಿಮಗೆ ಗೊತ್ತಾಗ್ತದೆ. ಕರಿಕಾಲ ಚೋಳ ಅನ್ನುವ ಒಬ್ಬ ತಮಿಳ್ನಾಡಿನ ಧೀಮಂತ ರಾಜ, ಅಪರೂಪದ ಶಿವಭಕ್ತ, ಭಾರೀ ಶಿವಭಕ್ತ ಆ ರಾಜ. ಅವನಿಗೆ ಶಿವನ ಮೇಲೆ ಎಲ್ಲಿಲ್ಲದ ಪ್ರೀತಿ. ಒಂದಿನ ಶಿವನಿಗೆ ಭಾಳ ಫಲ ಪುಷ್ಪಗಳನ್ನು ಇಟ್ಟು 108 ನಮೂನಿ ಪ್ರಸಾದಗಳನ್ನು ಭಕ್ಷ್ಯ ಭೋಜಗಳನ್ನೆಲ್ಲ ಮಾಡಿ ಆತನ ಎದುರಿಗಿಟ್ಟು ಒಂದು ತಾಸು ಪೂಜಾ ಮಾಡಿ ಶಿವನ ಬಗ್ಗೆ ಹಾಡ ಹಾಡಿ ಆತನ ಧ್ಯಾನ ಮಾಡಿ ಆತನಿಗೆ ಪ್ರಸಾದವನ್ನು ನೈವೇದ್ಯವನ್ನು ಸ್ವೀಕಾರ ಮಾಡು ಅಂತ ಹೇಳಿ ಗಂಟು ಬೀಳ್ತಾನ ಕರಿಕಾಲ ಚೋಳ ಮಹಾರಾಜ. ಅವಾಗ ಪವಾಡವಾಗಿ ಶಿವ ಎದ್ದು ಬರ್ತಾನಂತ. ಬಂದು ರಾಜನಿಗೆ ಹೇಳ್ತಾನ, ಇಲ್ಲ ಇಲ್ಲ ನಾವಲ್ಲ, ನಿನ್ನ ನೈವೇದ್ಯ ನನಗೆ ಬೇಡ. ಯಾಕೆ ಬೇಡ? ನಂಗೆ ಹೊಟ್ಟೆ ತುಂಬಿದ. ಇಲ್ಲ, ನೀ ತಗೋಬೇಕು, ನಾ ಎಷ್ಟು ಪ್ರೀತಿಯಿಂದ ಮಾಡೀನಿ, ಎಷ್ಟು ಭಕ್ತಿಯಿಂದ ಮಾಡೀನಿ, ನಾ ರಾಜ ಅದೀನಿ, ರಾಜಾಜ್ಞೆ ಮೀರು ಹಂಗಿಲ್ಲ. ಇಲ್ಲ, ನಾನು ನನ್ನ ಒಬ್ಬ ನಿಜವಾದ ಭಕ್ತನ ಮನೆಗೆ ಹೋಗಿದ್ದೆ, ಅವನ ಮನ್ಯಾಗ ಅಂಬ್ಲಿ ಮಾಡಿದ್ದ, ಆ ಅಂಬ್ಲಿ ಕುಡಿದ್ಬಿಟ್ಟಿನಿ, ನನಗೆ ಮತ್ತೆ ಹಸುನೇ ಆಗಲ್ಲಾಗ್ಯದ, ನಾ ಶಿವ ಆದ್ರೆ ಏನಾಯ್ತು, ನನ್ನ ಹೊಟ್ಟೆ ತುಂಬಿ ಬಿಟ್ಟದ, ಮತ್ತೇನು ಬೇಡ ಅನ್ಸಕತ್ತದ, ಅಮೃತಕ್ಕೆ ಸಮನಾಗಿತ್ತು ಆ ಅಂಬಲಿ ಅಂತ ಶಿವ ಹೇಳ್ತಾನ. ಯಾರ ಮನೆ ಅದು? ಚೆನ್ನಯ್ಯನ ಮನೆ. ಮಾದಾರ ಚೆನ್ನಯ್ಯನ ಮನೆಯೊಳಗಿನ ಅಂಬಲಿ ಅಷ್ಟು ಸವಿಯಾಗಿತ್ತೆ ಅಂತ ರಾಜನಿಗೆ ಗಾಬರಿ ಆಗ್ತದ. ಹೌದು, ಶಿವ ಹೇಳ್ತಾನ ರಾಜಗ. ಹಂಗಾದ್ರ ಶಿವನ ಹಸಿವನ್ನೇ ಹಿಂಗಿಸಿದ ಆತನ ಮನೆಯ ಅಂಬಲಿಯ ರುಚಿ ಹೆಂಗಿತ್ತು ನಾನು ನೋಡಬೇಕು ಅಂತ ಹೇಳಿ ಕರಿಕಾಲ ಚೋಳ ಅವನ ಬಳಿ ಓಡಿ ಹೋಗ್ತಾನ. ಅದೇ ಮಾದರ ಚೆನ್ನಯ್ಯ ಆತನ ಕಾಯಕ ಏನಾಗಿತ್ತು ಅಂತಂದ್ರೆ, ಕರಿಕಾಲ ಚೋಳನ ಅರಮನೆಯೊಳಗಿರುವ ಎಲ್ಲ ಕುದುರೆಗಳಿಗೆ ಮೇಯಿಸೋದು, ಅವಕ್ಕೆ ಹುಲ್ಲು ಹಾಕೋದು, ಅವಕ್ಕೆ ಸ್ನಾನ ಮಾಡಿಸೋದು, ಕುದುರೆಗಳನ್ನು ಕಾಯುವ ಕೆಲಸವನ್ನು ಮಾಡ್ತಿದ್ದಂಥ ಮಾದಾರ ಚೆನ್ನಯ್ಯ ಅಂಥ ಏಕನಿಷ್ಠ ಏಕದೈವವನ್ನು ಉಪಾಸನೆ ಮಾಡುವಂಥ ಅಪರೂಪದ ಶಿವಭಕ್ತ. ಎಲ್ಲ ನಮ್ಮ ಶರಣರು ಶಿವಭಕ್ತರೇ. ಏಕದೇವೋಪಾಸನೆಯನ್ನು ಮಾಡ್ತಿದ್ರು. ಅವರು 108 ದೇವರುಗಳಿಗೆ ಬೇಡಲಿಲ್ಲ, ಮತ್ತೊಂದು ದೇವರ ಹಂಗಿಗೆ ಹೋಗಲಿಲ್ಲ. ತಾವು ನಂಬುವ ದೇವರಿಗೂ ಭಾಳಷ್ಟು ಅವರು ಅದನ್ನೇ ಶ್ರೇಷ್ಠವನ್ನಾಗಿಸ್ಲಿಲ್ಲ, ತಮ್ಮ ಕಾಯಕವನ್ನು ಶ್ರೇಷ್ಠವನ್ನಾಗಿಸಿದ್ರು. ಜಂಗಮ ಸೇವೆಯೊಳಗ ದೈವತ್ವವನ್ನು ಕಂಡ್ರು, ಏಕದೇವರನ್ನು ಆರಾಧಿಸಿದ್ರು. ಅದಕ್ಕೆ ಅವರು ಎಲ್ಲ ದೇವರಿಗೂ ಬಹಳ ಪ್ರಿಯ ಆದರು. ಆದರೆ ದೇವರವರಿಗೆ ಆಗಲಿಲ್ಲ.
ಅಂತ ಶಿವ ಮಾದಾರ ಚೆನ್ನಯ್ಯನ ಮನೆಗೆ ಮಹಾರಾಜನೇ ಹೋಗಿ ಆತನ ಮನೆಯೊಳಗೆ ಅಂಬಲಿ ಬೇಡಿ ತಿಂತಾನಂತ. ಶಿವನ ಹೊಟ್ಟೆಯನ್ನು ತುಂಬಿಸಿದಂಥ ಪ್ರಸಾದ ಇದು. ಇದ್ರ ಮುಂದೆ ಯಾವ ಭಕ್ಷ್ಯ ಭೋಜನೂ ಸಮ ಇಲ್ಲ. ಅದೆಂಥ ಭಕ್ತಿ ಆಗಿರಬೇಕು ಚೆನ್ನಯ್ಯಂದು ಅಂಥೇಳಿ. ಅಂಥ ಅಪರೂಪದ ಭಕ್ತ ನಮ್ಮ ಮಾದಾರ ಚೆನ್ನಯ್ಯ. ವಿಷಯಕ್ಕೆ ಬರೋನು. ಶ್ರಾವಣ ವಚನ ವಾಚನ ದಿನ 29, ನಾಳಿನ ದಿನ ಕೊನೆ ದಿನ. ಇವತ್ತು ಲಾಸ್ಟ್ ಬಟ್ ಒನ್ ಡೇ. ಮಾದಾರ ಚೆನ್ನಯ್ಯನವರ ಒಂದು ಅಪರೂಪದ ವಚನ, ಜಾತಿ ವ್ಯವಸ್ಥೆಯ ಬಗ್ಗೆ ವಿರೋಧಿಸಿ ಅವರು ಧ್ವನಿ ಎತ್ತಿ ಹೇಳಿದಂಥ ವಚನ. ಈ ಜಾತಿಗಳು ಹೆಂಗೆ ಹುಟ್ಟುಕೊಂಡ್ವು ಅನ್ನೋದನ್ನು ಹೇಳ್ತಾರೆ. ದಯವಿಟ್ಟು ಜಾತಿಯನ್ನು ಮಾಡಬೇಡ್ರಿ, ಪಾರ್ಶಲಿಟಿ ಮಾಡಬೇಡ್ರಿ ಅನ್ನೋದನ್ನು ಹೇಳ್ತಾರೆ. ವಚನ ಹಿಂಗದ ಕೇಳ್ರಿ. ವೇದಶಾಸ್ತ್ರಕ್ಕೆ ಹಾರುವನಾಗಿ, ವೀರ ವಿತರಣಕ್ಕೆ ಕ್ಷತ್ರಿಯನಾಗಿ, ಸರ್ವವನಾರೈದು ನೋಡುವಲ್ಲಿ ವೈಶ್ಯರಾಗಿ ವ್ಯಾಪಾರದೊಳಗಾಗಿ, ಕೃಷಿಯ ಮಾಡುವುದಕ್ಕೆ ಶೂದ್ರನಾಗಿ, ಇಂತಿ ಜಾತಿ ಗೋತ್ರದೊಳಗಾಗಿ ನೀಚ ಶ್ರೇಷ್ಠರೆಂಬ ಎರಡು ಕುಲವಲ್ಲದೆ ಹೊಲೆ 18 ಜಾತಿ ಎಂಬ ಕುಲ ಇಲ್ಲ. ಬ್ರಹ್ಮನರಿದಲ್ಲಿ ಬ್ರಾಹ್ಮಣ, ಸರ್ವ ಜೀವಹತ ಕರ್ಮಕ್ಕೊಳಗಾಗಿದ್ದಲ್ಲಿ ಸಮಗಾರ. ಈ ಉಭಯವನರಿದು ಮರೆಯಲಿಲ್ಲ, ಕೈಯುಳಿ ಕತ್ತಿ ಅಡಿಗುಂಟಕ್ಕಡಿಯಾಗಬೇಡ ಅರಿ ನಿಜಾತ್ಮ ರಾಮ ರಾಮನ. ಈತನ ವಚನಗಳ ಅಂಕಿತ ಕೈಯುಳಿ ಕತ್ತಿ ಅಡಿಗುಂಟಕ್ಕಡಿಯಾಗಬೇಡ ಅರಿ ನಿಜಾತ್ಮ ರಾಮನ. ಆತನ ವೃತ್ತಿಯ ಎಲ್ಲ ಸಲಕರಣೆಗಳನ್ನು ಆತ ಅಲ್ಲಿ ನೆನೀತಾನ. ಯಾರು ವೇದ ಶಾಸ್ತ್ರಗಳನ್ನು ಓದ್ತಾರ ಅವರು ಹಾರುವರಾಗ್ತಾರ. ಯಾರು ವೀರರಾಗಿರ್ತಾರ, ರಾಜ್ಯವನ್ನು ಆಳುವ ಶಕ್ತಿ ಹೊಂದಿರ್ತಾರ ಅವರು ಕ್ಷತ್ರಿಯರಾಗಿರ್ತಾರ. ಯಾರು ಚತುರರಾಗಿರ್ತಾರ, ವ್ಯಾಪಾರ ಮಾಡುವಷ್ಟು ಜಾಣರಿರ್ತಾರ ಅವರು ವೈಷ್ಣವರಾಗ್ತಾರ. ಯಾರು ಕೃಷಿ ಮಾಡ್ತಾರ ಅವರು ಶೂದ್ರರಾಗ್ತಾರ. ಹಿಂಗೆ ನಾವು ಮಾಡೋ ಕಾಯಕದ ಆಧಾರದ ಮೇಲೆ ಈ ಜಾತಿ ಗೋತ್ರಗಳೆಲ್ಲ ನಿರ್ಮಾಣ ಆಗ್ಯಾವ. ನಾವು ವ್ಯಕ್ತಿಯ ಹುಟ್ಟಿನ ಆಧಾರದ ಮೇಲೆ ಆತ ಮಾಡು, ಆತನ ತಾಯಿ ತಂದೆ ಯಾರು, ಆತ ಯಾರಿಗೆ ಹುಟ್ಟದ ಅನ್ನೋದ್ರ ಆಧಾರದ ಮೇಲೆ ಆತನ ಜಾತಿಯನ್ನು ನಿರ್ಧಾರ ಮಾಡ್ತಿರಲ್ಲ, ಅದು ಭಾಳ ತಪ್ಪಾಗ್ತದ. ಅಂಥವು ಯಾವ ಉಚ್ಚ ಜಾತಿ ನೀಚ ಜಾತಿ ಅನ್ನುವಂಥವು ಇಲ್ಲ, ಎಲ್ಲರೂ ಸಮಾನರು. ಒಂದ್ಸಲ ಆ ನಿಜಾತ್ಮ ರಾಮ, ಆ ಸೃಷ್ಟಿಕರ್ತನನ್ನು ಅರಿ ನೀನು, ಅವಾಗ ಗೊತ್ತಾಗ್ತದ. ಎಷ್ಟು ಚಂದದಲ್ರಿ, ಎಷ್ಟು ಶಾಣ ಇದ್ರಲ್ಲ ನಮ್ಮ ಶರಣರು. ನಾಳಿನ ದಿನ ಇನ್ನೊಬ್ಬ ಶರಣರ ಮತ್ತೊಂದು ವಚನವನ್ನು ಹೇಳೋಣಂತ. ಯಾವ ವಚನ ಹೇಳಬೇಕು, ಯಾವ ವಚನ ಕೇಳಬೇಕು ಅನ್ನೋದನ್ನು ಕಮೆಂಟ್ ಮಾಡಿರಿ. ನಾಳೆ ಸಿಗ್ತೀನಿ. ಶರಣು ಶರಣಾರ್ಥಿ.